ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ರೈತ ಬಾಂಧವರು, PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣಕ್ಕಾಗಿ ಕಳೆದ 4 ತಿಂಗಳಿಂದ ಕಾತರದಿಂದ ಕಾಯ್ತಾ ಇದ್ದೀರಿ. ಇದುವರೆಗೂ ಕೂಡ PM ಕಿಸಾನ್ ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳು ಯಾವ ರೈತರಿಗೂ ಕೂಡ ಜಮಾ ಆಗಿಲ್ಲ. ಈಗಾಗಲೇ ಜುಲೈ ಇನ್ನು 3 ದಿನ ಕಳೆದ್ರೆ ಜುಲೈ ತಿಂಗಳು ಕೂಡ ಮುಕ್ತಾಯವಾಗ್ತಾ ಬಂತು. ಕಳೆದ 4 ತಿಂಗಳ ಒಳಗಾಗಿ PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣವನ್ನ ಪ್ರತಿ ರೈತರ ಖಾತೆಗೂ ಕೂಡ ಕೇಂದ್ರ ಸರ್ಕಾರ ಜಮಾ ಮಾಡಬೇಕಾಗಿತ್ತು. ಆದ್ರೂ ಕೂಡ ಇದುವರೆಗೂ ಕೂಡ PM ಕಿಸಾನ್ ಯೋಜನೆ ಹಣ ಜಮಾ ಆಗಿರುವುದಿಲ್ಲ. ಅನೇಕ ಜನ ರೈತ ಬಾಂಧವರಿಗೆ ಕೆಲವೊಂದಿಷ್ಟು ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಅಂದ್ರೆ PM ಕಿಸಾನ್ ಯೋಜನೆ ಹಣವನ್ನ ಏನಾದ್ರೂ ಸ್ಟಾಪ್ ಮಾಡಿಬಿಟ್ಟಿದ್ರ, PM ಕಿಸಾನ್ ಯೋಜನೆ ಹಣ ಬರುತ್ತಾ ಇಲ್ವಾ? ಇನ್ನು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ ವಿಡಿಯೋಗಳನ್ನ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದಾರೆ, PM ಕಿಸಾನ್ ಯೋಜನೆ ಹಣ ಈ ಬಾರಿ 4000 ರೂಪಾಯಿಗಳು ಒಟ್ಟಿಗೆ ಜಮಾ ಆಗುತ್ತೆ ಅಂತ ಹೇಳಿ. ಇದು ಎಷ್ಟರ ಮಟ್ಟಿಗೆ ಸತ್ಯ? ನಿಜವಾಗ್ಲೂ 4000 ರೂಪಾಯಿಗಳು ಪ್ರತಿ ರೈತರ ಖಾತೆಗೆ ಜಮಾ ಆಗುತ್ತಾ? ಜಮಾ ಆದ್ರೂ ಯಾವ ದಿನಾಂಕದಂದು ಜಮಾ ಆಗುತ್ತೆ? PM ಕಿಸಾನ್ ಯೋಜನೆ 20ನೇ ಕಂತು ಯಾವ ದಿನಾಂಕದಂದು ಪ್ರತಿ ರೈತರ ಖಾತೆಗೆ ತಲುಪುತ್ತೆ ಎಂಬುದರ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಈ ವಿಡಿಯೋ ಮಾಡುವಂತಹ ಉದ್ದೇಶ ಏನಂದ್ರ, ಯಾವುದೇ ರೈತರಿಗೆ ಸುಳ್ಳು ಮಾಹಿತಿ ತಲುಪಿಸಬಾರದು ಅನ್ನೋ ಕಾರಣಕ್ಕಾಗಿ ಈ ವಿಡಿಯೋದಲ್ಲಿ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. ನಾವು ಕೂಡ ಹಿಂದಿನ ಕೆಲವು ವಿಡಿಯೋಗಳಲ್ಲಿ ಕೂಡ ಹೇಳಿದ್ದೆ, ಜುಲೈನಲ್ಲಿ ಅವರು PM ಕಿಸಾನ್ ಯೋಜನೆಯ 20ನೇ ಕಂತನ್ನ ಜಮಾ ಮಾಡುವುದು ಅತಿ ಅನಿವಾರ್ಯ ಅಂತ ಹೇಳಿದ್ದೆ. ಯಾಕಂದ್ರೆ ಇಲ್ಲಿ ನೋಡ್ಬೋದು, ಏಪ್ರಿಲ್ ನಿಂದ ಜುಲೈವರೆಗೆ ಅಂದ್ರೆ 4 ತಿಂಗಳಿಗೊಮ್ಮೆ PM ಕಿಸಾನ್ ಯೋಜನೆಯ 2000 ರೂಪಾಯಿಗಳನ್ನ ಪ್ರತಿ ರೈತರ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಅಂದ್ರೆ 3 ಕಂತುಗಳಲ್ಲಿ, ಅಂದ್ರೆ ಪ್ರತಿ 4 ತಿಂಗಳಂದ್ರೆ 12 ತಿಂಗಳಲ್ಲಿ 3 ಕಂತುಗಳಾಗಿ 2 2 2000 ರೂಪಾಯಿಗಳು, ಒಟ್ಟು 6000 ರೂಪಾಯಿಗಳನ್ನ ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ PM ಕಿಸಾನ್ ಯೋಜನೆ ಹಣವನ್ನ ಏಪ್ರಿಲ್ ನಿಂದ ಜುಲೈ ಒಳಗಾಗಿ, ಅಂದ್ರೆ ಏಪ್ರಿಲ್ ತಿಂಗಳಿನಿಂದ ಜುಲೈ ತಿಂಗಳ ಎಂಡ್ ಒಳಗಾಗಿ 4 ತಿಂಗಳಾಗ್ತಾ ಇದೆ. ಅಷ್ಟರೊಳಗೆ PM ಕಿಸಾನ್ ಯೋಜನೆ 20ನೇ ಕಂತನ್ನ ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಮಾಡಬೇಕಾಗಿತ್ತು. ಆದ್ರೂ ಕೂಡ ಇದುವರೆಗೂ ಕೂಡ ಹೇಳಿದ ಹಾಗೆ ಕೇಂದ್ರ ಕೃಷಿ ಇಲಾಖೆ ಯಾವುದೇ ರೀತಿಯಾದಂತಹ ಇದ್ರ ಬಗ್ಗೆ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನು ಕೊಟ್ಟಿದ್ದಿಲ್ಲ. ಆದ್ರೆ ಈಗ ಕೆಲವೊಂದಿಷ್ಟು ಮಾಧ್ಯಮಗಳ ಮಾಹಿತಿ ಪ್ರಕಾರ PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಯಾವ ದಿನಾಂಕದಂದು ಬಿಡುಗಡೆಯಾಗುತ್ತೆ ಎಂಬುದರ ಬಗ್ಗೆ ಸ್ಪಷ್ಟವಾದಂತಹ ಮಾಹಿತಿ ಸಿಕ್ಕಿದ್ದು, ಅದರ ಕುರಿತು ಈ ವಿಡಿಯೋದಲ್ಲಿ ನಾನು ನಿಮ್ಗ ಮುಂದೆ ತಿಳಿಸ್ತೀನಿ. ಜೊತೆಗೆ ಕೆಲವೊಂದಿಷ್ಟು ಮಾಧ್ಯಮಗಳಲ್ಲಿ, ಕೆಲವೊಂದಿಷ್ಟು ಯೂಟ್ಯೂಬ್ ವಿಡಿಯೋಗಳಲ್ಲಿ ಹೇಳ್ತಾ ಇದ್ದಾರೆ, PM ಕಿಸಾನ್ ಯೋಜನೆಯ 20ನೇ ಕಂತು ಜೊತೆಗೆ 21ನೇ ಕಂತು ಎರಡೂ ಕೂಡ ಒಟ್ಟಿಗೆ 4000 ರೂಪಾಯಿಗಳು ಜಮಾ ಆಗುತ್ತೆ ಅಂತ ಹೇಳಿ. ಇದು ಎಷ್ಟರ ಮಟ್ಟಿಗೆ ಸತ್ಯ ಎಂಬುದನ್ನ ಕ್ಲಾರಿಟಿಯನ್ನ ಕೊಡುವುದಾದ್ರೆ, ಯಾವುದೇ ಕಾರಣಕ್ಕೂ ಕೂಡ PM ಕಿಸಾನ್ ಯೋಜನೆಯ 20 ಮತ್ತು 21ನೇ ಕಂತು ಜಮಾ ಆಗುವುದಿಲ್ಲ. ಕೇವಲ ಜಮಾ ಆಗುವುದು 2000 ರೂಪಾಯಿಗಳು, 20ನೇ ಕಂತಿನ 2000 ರೂಪಾಯಿಗಳು ಮಾತ್ರ ಜಮಾ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, DBT ಅಲ್ಲಿ ಅಂದ್ರೆ ಈಗಾಗಲೇ PFMS website ಮೂಲಕ ನೀವೇನಾದ್ರೂ ನಿಮ್ಮ PM ಕಿಸಾನ್ ಯೋಜನೆಯ ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಅಲ್ಲಿ 2000 ರೂಪಾಯಿಗಳು ಮಾತ್ರ ಮೆನ್ಷನ್ ಆಗಿರುವುದರಿಂದ ನಿಮ್ಗೆ ಕೇವಲ 2000 ರೂಪಾಯಿಗಳು ಮಾತ್ರ PM ಕಿಸಾನ್ ಯೋಜನೆಯ 20ನೇ ಕಂತು ಜಮಾ ಆಗಲಿದೆ. 21ನೇ ಕಂತು ನಂತರದ ದಿನಗಳಲ್ಲಿ ಜಮಾ ಆಗುವಂತಹ ಸಾಧ್ಯತೆ ಇದೆ. ಇನ್ನು PM ಕಿಸಾನ್ ಯೋಜನೆಯ 20ನೇ ಕಂತು ಯಾವ ದಿನಾಂಕದಂದು ಜಮಾ ಆಗುತ್ತೆ ಅಂತ ಹೇಳಿ ಅನೇಕ ಜನ ಕೇಳ್ತಾ ಇದ್ರಿ. ನಾನು ಕೂಡ ಇದ್ರ ಬಗ್ಗೆ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ವಿಡಿಯೋಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಬಹುದು, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಅಂದ್ರೆ ಇದನ್ನ ನಾನು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ 20ನೇ ಕಂತು ಆಗಸ್ಟ್ 2025ರಲ್ಲಿ ಬಿಡುಗಡೆಯಾಗುವ ನಿರೀಕ್ಷೆ ಇದೆ. ಕೆಲವು ವರದಿಗಳು ಆಗಸ್ಟ್ 2, 2025ರಂದು ಬಿಡುಗಡೆಯಾಗುವ ಸಾಧ್ಯತೆಯನ್ನ ಸೂಚಿಸಿವೆ. ಆದರೆ ಈ ಮಾಹಿತಿಯನ್ನು ಅಧಿಕೃತವಾಗಿ ದೃಢೀಕರಿಸಲಾಗಿಲ್ಲ ಮತ್ತು ಪ್ರಧಾನಮಂತ್ರಿಯನ್ನು ಒಳಗೊಂಡ ಸಂಭಾವ್ಯ ಸಂಘಟನೆಯ ಕುರಿತು ಮಾಧ್ಯಮ ವರದಿಗಳನ್ನು ಆಧರಿಸಿದೆ. ಅಧಿಕೃತ ದೃಢೀಕರಣ ಬಾಕಿ ಇದೆ ಅಂತ ಹೇಳಿದಾರ. ಅಂದ್ರ PM ಕಿಸಾನ್ ಯೋಜನೆಯ 20ನೇ ಕಂತು ಕೆಲವೊಂದಿಷ್ಟು ವರದಿಗಳ ಪ್ರಕಾರ ಆಗಸ್ಟ್ 2, 2025ರಂದು ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಆಗುವಂತಹ ನಿರೀಕ್ಷೆ ಇದೆ ಅಂತ ಹೇಳಿದಾರ. ಆದ್ರೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ PM event ಅಲ್ಲಿ ಆಗಿರ್ಬೋದು ಅಥವಾ PM Kisan website ಅಲ್ಲಿ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಗಳನ್ನ ನೀಡಿಲ್ಲ. ಆದ್ರೂ ಆಗಸ್ಟ್ 2ರಂದು ಬಿಡುಗಡೆ ಆಗುವಂತ ಅತಿ ಹೆಚ್ಚು ಸಾಧ್ಯತೆ ಇದೆ. ವಾರಣಾಸಿಯಿಂದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು 2000 ರೂಪಾಯಿಗಳನ್ನ ಪ್ರತಿ ರೈತರಿಗೆ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಈಗಾಗಲೇ ಹೇಳಿದಾಗೆ PM Kisan website ಅಲ್ಲಿ ಆಗಿರ್ಬೋದು, PM event ಅಲ್ಲಿ ಯಾವುದೇ ರೀತಿಯಾದಂತಹ ಮಾಹಿತಿಗಳು ಇದುವರೆಗೂ ಕೂಡ ಬಂದಿರುವುದಿಲ್ಲ. ಆದ್ರಿಂದ PM ಕಿಸಾನ್ ಯೋಜನೆಯ 20ನೇ ಕಂತು ಆಗಸ್ಟ್ ಮೊದಲ ವಾರದೊಳಗಾಗಿ ಜಮಾ ಆಗುವಂತಹ ಎಲ್ಲಾ ಸಾಧ್ಯತೆ ಇದೆ ಅಂತ ಹೇಳ್ತಾ, ಇದು PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತ ಒಂದು PM ಕಿಸಾನ್ ಯೋಜನೆ ಹಣ ಬರುತ್ತಾ ಇಲ್ವಾ ಅಂತ ಹೇಳಿ ಕೇಳ್ತಾ ಇದ್ರಿ. 100% ಹೇಳ್ತಾ ಇದ್ದೀನಿ, PM ಕಿಸಾನ್ ಯೋಜನೆ ಹಣವನ್ನ ಸ್ಟಾಪ್ ಮಾಡಿಲ್ಲ. 100ಕ್ಕೆ 100ರಷ್ಟು ಪ್ರತಿ ರೈತರಿಗೂ ಕೂಡ 4 ತಿಂಗಳಿಗೊಮ್ಮೆ PM ಕಿಸಾನ್ ಯೋಜನೆಯ ಹಣ ಜಮಾ ಆಗುತ್ತೆ. ಇದು ಸ್ಪಷ್ಟವಾದಂತಹ ಕ್ಲಾರಿಟಿ. ಎರಡನೆಯದು, PM ಕಿಸಾನ್ ಯೋಜನೆಯ 20ನೇ ಕಂತು ಮತ್ತು 21ನೇ ಕಂತು ಒಟ್ಟಿಗೆ ಜಮಾ ಆಗುತ್ತೆ ಅಂತ ಹೇಳಿ ಅನೇಕ ಜನ ಕೇಳ್ತಾ ಇದ್ರಿ. PM ಕಿಸಾನ್ ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳು ಆಗಸ್ಟ್ ಮೊದಲ ವಾರದಲ್ಲಿ ಜಮಾ ಆಗುತ್ತೆ ಮತ್ತು PM ಕಿಸಾನ್ ಯೋಜನೆಯ 21ನೇ ಕಂತು ಸೆಪ್ಟೆಂಬರ್ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಜಮಾ ಆಗುವಂತಹ ಸಾಧ್ಯತೆ ಇದೆ. ಅಂದ್ರೆ ಒಟ್ಟಾರೆಯಾಗಿ ನಿಮಗೆ 4 ತಿಂಗಳಲ್ಲಿ 4000 ರೂಪಾಯಿಗಳು ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಆಗುತ್ತೆ. ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ 20ನೇ ಕಂತನ್ನ ಡಿಲೇ ಮಾಡಿರುವುದರಿಂದ ಮತ್ತು 21ನೇ ಕಂತನ ಮುಂದಿನ ತಿಂಗಳು ಕಂಟಿನ್ಯೂ ಆಗಿರುವುದರಿಂದ ನಿಮಗೆ 4000 ರೂಪಾಯಿಗಳು ಪ್ರತಿ ರೈತರ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ತಾ ಇದೊಂದು ಸ್ಪಷ್ಟವಾದಂತ ಕ್ಲಾರಿಟಿ. ಇನ್ನು PM ಕಿಸಾನ್ ಯೋಜನೆ 20ನೇ ಕಂತು ಬಿಡುಗಡೆಯಾಗುವ ದಿನಾಂಕಕ್ಕೆ ಸಂಬಂಧಪಟ್ಟಂತೆ ಆಗಸ್ಟ್ 2, 2025ರಂದು ವಾರಣಾಸಿಯಿಂದ ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ಬಿಡುಗಡೆ ಮಾಡುವಂತಹ ಎಲ್ಲಾ ಸಾಧ್ಯತೆ ಇದೆ ಅಂತ ಹೇಳಿ ವರದಿಗಳಿಂದ ಸೂಚಿಸಲಾಗಿದೆ. ಆದರೂ ಕೂಡ ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಅನ್ನ PM Kisan website ಅಲ್ಲಿ ಅವರು ಮಾಡಿಲ್ಲ. ಅಲ್ಲಿವರೆಗೂ ಕೂಡ ವೇಟ್ ಮಾಡ್ರಿ. ಈ ಎಲ್ಲಾದ್ರ ಬಗ್ಗೆ ಕೂಡ ಅಂದ್ರೆ PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿ ನಿಮ್ಗೆ ಸಿಕ್ತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ರೈತ ಬಾಂಧವರು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿ.
ಜೊತೆಗೆ ಇದೇ ಮೊದಲ ಬಾರಿಗೆ ಯಾರಾದರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ನ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. PM ಕಿಸಾನ್ ಯೋಜನೆಯ 20ನೇ ಕಂತು 2000 ರೂಪಾಯಿಗಳು ಆಗಸ್ಟ್ ಮೊದಲನೇ ವಾರದಲ್ಲಿ ಮತ್ತು PM ಕಿಸಾನ್ ಯೋಜನೆಯ 21ನೇ ಕಂತು 2000 ರೂಪಾಯಿಗಳು ಸೆಪ್ಟೆಂಬರ್ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಜಮಾ ಆಗುವಂತಹ ಎಲ್ಲಾ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ 4 ತಿಂಗಳ ಒಳಗಾಗಿ ನಿಮಗೆ 4000 ರೂಪಾಯಿಗಳು ಪ್ರತಿ ರೈತರ ಖಾತೆಗೆ ಬರುವುದು 100ಕ್ಕೆ 100ರಷ್ಟು ಖಚಿತ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗ ಮುಗಿಸ್ತಾ ಇದ್ದೀನಿ.